ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಕೃಷ್ಣನು ಕರ್ಣನಿಗೆ ಪಾಂಡವರಿಗೆ ಜಯವು ನಿಶ್ಚಯವೆಂದು ತಿಳಿಸಿ ಭೀಷ್ಮಾದಿಗಳನ್ನು ಯುದ್ಧಕ್ಕೆ ಸಿದ್ಧವಾಗಿರುವಂತೆ ಸಂದೇಶವನ್ನು ಹೇಳಿ ಕಳುಹಿಸಿದುದು ಎಂಬ 142ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಕರ್ಣನ ಮಾತನ್ನು ಕೇಳಿ ಕೃಷ್ಣನು ಮುಗುಳ್ನಗೆಯಿಂದ ಅವನನ್ನು ಕುರಿತು, ಕರ್ಣ, ರಾಜ್ಯ ಲಾಭಕ್ಕಾಗಿ ನಾನು ಹೇಳಿಕೊಟ್ಟ ಉಪಾಯವನ್ನು ನೀನು ಅಂಗೀಕರಿಸಲಿಲ್ಲ. ನಾನಾಗಿ ಕೊಟ್ಟ ಭೂಮಿಯನ್ನು ಕೂಡ ಆಳುವುದಕ್ಕೆ ನಿನಗೆ ಇಷ್ಟವಿಲ್ಲ. ಇರಲಿ, ಚಿಂತೆಯಿಲ್ಲ. ಮುಂದಿನ ಯುದ್ಧದಲ್ಲಿ ಪಾಂಡವರಿಗೆ ಜಯವೆಂಬುದರಲ್ಲಿ ಏನೂ ಸಂದೇಹವಿಲ್ಲ. ಮಹೋನ್ನತವೂ ಭಯಂಕರವೂ ಆದ ವಾನರ ರಾಜ ಚಿಹ್ನವುಳ್ಳ ಅರ್ಜುನನ ಜಯಧ್ವಜವು ನಿನ್ನೆದಿರಾಗಿಯೇ ಶೀಘ್ರದಲ್ಲಿಯೇ ಕಾಣಿಸುವುದು. ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟ ಅನೇಕ ಮಾಯಗಳಿಂದ ಕೂಡಿ ಇಂದ್ರಧ್ವಜದಂತೆ ಶೋಭಿಸುವ ಮಹೋನ್ನತವಾದ ಆ ಧ್ವಜವನ್ನು ನೀನು ಬೇಗನೆ ನೋಡುವೆ. ಅದರಲ್ಲಿ ಜಯ ಕಾರಣಗಳಾದ ಮತ್ತು ಶತ್ರು ಭಯಂಕರಗಳಾದ ಅನೇಕ ಭೂತಗಳು ನೆಲೆಗೊಂಡಿರುವವು. ಅಗಲದಲ್ಲಿಯೂ ಔನ್ನತದಲ್ಲಿಯೂ ಒಂದೊಂದು ಯೋಜನದ ಪ್ರಮಾಣವುಳ್ಳದ್ದಾಗಿ ಕಾಂತಿ ವಿಶಿಷ್ಟವಾದ ಅರ್ಜುನನ ಆ ಉನ್ನತ ಧ್ವಜವು ಅಗ್ನಿಯಂತೆ ಜ್ವಲಿಸುತ್ತಿರುವುದು. ಅದಕ್ಕೆ ಬೆಟ್ಟಗಳಾಗಲಿ ವೃಕ್ಷಗಳಾಗಲಿ ಯಾವುದು ಅಡ್ಡ ಬರಲಾರವು. ಕರ್ಣ, ಅಂತಹ ಕಪಿಧ್ವಜವುಳ್ಳ ಅರ್ಜುನನು ಕೃಷ್ಣನ ಸಾರಥ್ಯದಿಂದ ನಡೆಸಲ್ಪಡುವ ಬಿಳಿ ಕುದುರೆಗಳನ್ನು ಕಟ್ಟಿದ ರಥದ ಮೇಲೆ ಕುಳಿತು ಐಂದ್ರ ಆಗ್ನೇಯ ವಾಯವ್ಯಾದಿ ಮಂತ್ರಾಸ್ತ್ರಗಳನ್ನು ಬಿಡುವುದನ್ನು ಯಾವಾಗ ನೀನು ನೋಡುವೆಯೋ, ಸಿಡಿಲಿನಂತಿರುವ ಅವನ ಗಾಂಡೀವ ಧ್ವನಿಯನ್ನು ಯಾವಾಗ ಕೇಳುವೆಯೋ, ಆಗ ಕೃತ ತ್ರೇತ ದ್ವಾಪರ ಯುಗಗಳೇನೂ ಇಲ್ಲದೆ ಕಲಿಯೇ ಕಾಣುವುದೆಂದು ತಿಳಿ. ಯಾವಾಗ ಯುದ್ಧದಲ್ಲಿ ಸೂರ್ಯನಂತೆ ಮಹಾ ತೇಜಸ್ವಿಯು ಜಪ ಹೋಮಾದಿ ಕರ್ಮನಿಷ್ಠೆಯನ್ನು ಬಿಡದೆ ತನ್ನ ಮಹಾಸೈನ್ಯವನ್ನು ಕಾಪಾಡಿಕೊಳ್ಳತಕ್ಕವನು, ಶತ್ರು ಸೈನ್ಯವನ್ನು ತಪ್ಪಿಸತಕ್ಕವನು ಆದ ಆ ಯುಧಿಷ್ಠಿರನು ಸನ್ನದ್ಧನಾಗಿ ಬಂದು ನಿಲ್ಲುವುದನ್ನು ನೋಡುವೆಯೋ, ಆಗ ಕೃತ ತ್ರೇತ ದ್ವಾಪರಗಳಿಲ್ಲದೆ ಕಲಿಯೇ ಪ್ರವರ್ತಿಸುವುದೆಂದು ತಿಳಿ. ಯಾವಾಗ ಯುದ್ಧದಲ್ಲಿ ಭೀಮನು ದುಶ್ಯಾಸನನ ರಕ್ತವನ್ನು ಪಾನ ಮಾಡಿ ವೀರ್ಯೋತ್ಸಾಹದಿಂದ ಕುಣಿದಾಡುತ್ತಾ ಶತ್ರು ಗಜವನ್ನು ಬಡಿದೋಡಿಸುವ ಮದದಾನೆಯಂತೆ ಮುಂದೆ ಕಾಣಿಸುವನು, ಆಗ ಕೃತಯುಗವೂ ಇಲ್ಲ, ತ್ರೇತೆಯೂ ಇಲ್ಲ, ದ್ವಾಪರವೂ ಇಲ್ಲ, ಕಲಿಯೊಂದೇ ನೆಲೆಸುವುದು. ಯಾವಾಗ ಆ ಯುದ್ಧದಲ್ಲಿ ದ್ರೋಣನು, ಭೀಷ್ಮನು, ಕೃಪನು, ಕೌರವರಾಜನಾದ ಸುಯೋಧನನು ಯುದ್ಧಕ್ಕೆ ಬಂದು ಸವ್ಯಸಾಚಿಯಾದ ಅರ್ಜುನನಿಂದ ನಿವಾರಿಸಲ್ಪಡುವುದನ್ನು ನೀನು ನೋಡುವೆಯೋ, ಅದರಿಂದಾಚೆಗೆ ಕೃತವೂ ಇಲ್ಲ, ತ್ರೇತೆಯೂ ಇಲ್ಲ, ದ್ವಾಪರವೂ ಇಲ್ಲ, ಕಲಿಯುಗವೇ ಪ್ರವರ್ತಿಸುವುದು.
ಯಾವಾಗ ಯುದ್ಧದಲ್ಲಿ ಮಹಾಬಲಾಢ್ಯರಾದ ನಕುಲ ಸಹದೇವರು ಎರಡು ಮದದಾನಗಳಂತೆ ಮುಂದೆ ನುಗ್ಗಿ ಕೌರವ ಸೈನ್ಯವನ್ನೆಲ್ಲ ಕ್ಷೋಭ ಹೊಂದಿಸುತ್ತಾ ದಟ್ಟವಾದ ಶತ್ರು ಸಮೂಹದಲ್ಲಿ ಶತ್ರು ವೀರರ ರಥಗಳನ್ನೆಲ್ಲ ಮುರಿಯುವುದನ್ನು ನೀನು ನೋಡುವೆಯೋ, ಆಗ ಕೃತ ತ್ರೇತ ದ್ವಾಪರಗಳೊಂದೂ ಇಲ್ಲದೆ ಕಲಿಯೇ ಕಾಣಿಸುವುದೆಂದು ತಿಳಿ. ಕರ್ಣ, ನೀನು ಇಲ್ಲಿಂದ ಹೋದೊಡನೆ ಭೀಷ್ಮ ದ್ರೋಣ ಕೃಪರೆಂಬ ಈ ಮೂವರಿಗೂ ನನ್ನ ಮಾತಿನಿಂದ ಹೀಗೆಂದು ತಿಳಿಸು. ಈಗ ನಡೆಯುತ್ತಿರುವ ಕಾಲವೇ ಬಹಳ ಮನೋಹರವಾದುದು. ಶೀತೋಷ್ಣಗಳೇನೂ ಈಗ ಹೆಚ್ಚಾಗಿರುವುದಿಲ್ಲ. ಧಾನ್ಯಗಳು ಸೌದೆಗಳು ಸಮೃದ್ಧವಾಗಿ ಸಿಕ್ಕುವವು. ಎಲ್ಲ ಔಷಧಿಗಳು ಫಲಪುಷ್ಪಗಳು ತುಂಬಿರುವವು. ನೊಣಗಳ ಬಾಧೆಯಿಲ್ಲ, ಎಲ್ಲಿಯೂ ಕೆಸರಿರುವುದಿಲ್ಲ. ನೀರೆಲ್ಲವೂ ತಿಳಿಯಾಗಿ ರುಚಿಯಾಗಿರುವುದು. ವಾಯುಗುಣವು ಅತ್ಯುಷ್ಣವೂ ಅತಿಶೀತವೂ ಇಲ್ಲದೆ ಸುಖವಾಗಿರುವುದು. ಈ ದಿನದಿಂದ ಏಳನೆಯ ದಿನಕ್ಕೆ ಅಮಾವಾಸ್ಯೆಯು ಬರುವುದು. ಇಂದ್ರದೇವತಾತ್ಮಕವಾದ ಆ ಅಮಾವಾಸ್ಯೆಯ ದಿನವೇ ಯುದ್ಧಕ್ಕೆ ಒಳ್ಳೆಯ ದಿನವೆಂದು ಹೇಳುವರು. ಆ ದಿನವೇ ನಾವು ಯುದ್ಧದಲ್ಲಿ ಅಂದರೆ ಯುದ್ಧವನ್ನು ತೊಡಗಬೇಕು ಎಂದು ತಿಳಿಸು. ಅದರಂತೆಯೇ ಅಲ್ಲಿ ಯುದ್ಧಕ್ಕೆ ಬಂದಿರುವ ಎಲ್ಲ ರಾಜರಿಗೂ ಈ ವಿಷಯವನ್ನು ತಿಳಿಸು. ಅವರೆಲ್ಲರಿಗೂ ಉದ್ದಿಷ್ಟವಾದ ಪ್ರಯೋಜನವನ್ನು ನಾನು ಕೈಗೂಡಿಸುವೆನೆಂದು ತಿಳಿಸು. ಈಗ ಆ ದುರ್ಯೋಧನನನ್ನು ಅನುವರ್ತಿಸುತ್ತಿರುವ ಎಲ್ಲ ರಾಜರು ರಾಜಕುಮಾರರು ಯುದ್ಧದಲ್ಲಿ ಶಸ್ತ್ರ ಹತರಾಗಿ ಒಳ್ಳೆ ಸದ್ಗತಿಯನ್ನೇ ಹೊಂದುವರು ಎಂದನು. ಇದು 142ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.